ಇದು ಮೈಸೂರು ಇತಿಹಾಸದಲ್ಲಿಯೇ ಒಂದು ಅಮೂಲ್ಯವಾದಂತಹ ಕ್ಷಣಕ್ಕೆ ನಾವು ಸಾಕ್ಷೀಕರಿಸ್ತಾ ಇದ್ದೀವಿ. ಏಕೆಂದರೆ ಅನೇಕ ಬೇರೆ ಬೇರೆ ರೀತಿಯ ಪಾಠಶಾಲೆಗಳನ್ನು ಪ್ರಾರಂಭ ಮಾಡಿ ಅದರ ಬಗ್ಗೆ ಜ್ಞಾನವನ್ನು ಹೆಚ್ಚುತ್ತಿರುವುದನ್ನು ನಾವು ಕಾಣಬಹುದು. ಆದರೆ ವಚನ ಪಾಠಶಾಲೆಯನ್ನು ಪ್ರಾರಂಭ ಮಾಡಿ ವಿದ್ಯಾರ್ಥಿಗಳಿಗೆ ವಚನದ ಸವಿಯನ್ನು ಉಣಬಡಿಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ದೇವಲಾಪುರದ ಶ್ರೀ ಗುರುಮಲ್ಲೇಶ್ವರ ದಾಸೋಹ ಮಠದ ವತಿಯಿಂದ ಪೂಜ್ಯ ಶ್ರೀ ಲಡೆಸ್ವಾಮಿಗಳು ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿರೋದು ಒಂದು ನಮ್ಮ ಈ ಒಂದು ಶರಣ ಸಾಹಿತ್ಯ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆಯಬಹುದಾದಂತಹ ಒಂದು ಸುಸಂದರ್ಭ ಅಂತ ನಾನಾದರೂ ಭಾವಿಸ್ತೇನೆ. ಈಗಾಗಲೇ ನಾವು ಶ್ರಾವಣ ಮಾಸದಲ್ಲಿ ವಚನ ಪಾಠಶಾಲೆಯನ್ನು ಉದ್ಘಾಟನೆ ಮಾಡಿ ಅನೇಕ ಎಲ್ಲ ಪತ್ರಿಕೆಗಳಲ್ಲಿ ಕೂಡ ಅದರ ಪ್ರಸಾರ ಆಗಿರೋದನ್ನು ನಾವು ನೋಡಿರ್ಬೋದು. ನೀವು ನೋಡಿದ್ದೀರಲ್ಲ ಎಲ್ಲ ಪತ್ರಿಕೆಗಳಲ್ಲಿ ಇಲ್ಲಿ ದೇವಲಾಪುರ ಶ್ರೀ ಗುರುಮಲ್ಲೇಶ್ವರ ದಾಸೋಹ ಮಠದಲ್ಲಿ ವಚನ ಪಾಠಶಾಲೆ ಪ್ರಾರಂಭ ಆಗಿದೆ ಅನ್ನೋದನ್ನ ನೋಡಿದ್ದೀವಿ. ಇವತ್ತು ಅಧಿಕೃತವಾಗಿ ತರಗತಿಗಳನ್ನ ನಾವು ಪ್ರಾರಂಭವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅಂದ್ರೆ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿ ಈ ಒಂದು ವಚನ ಪಾಠಶಾಲೆಯ ಪ್ರಥಮ ಕಾರ್ಯಕ್ರಮವೇ ಒಂದು ರೀತಿಯ ನಮ್ಮ ಮಡಿವಾಳ ಸ್ವಾಮಿ ಮಠದ ವತಿಯಿಂದ ಬಂದಿರುವಂತಹ ಪೂಜ್ಯರಿಗೆ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ಮತ್ತು ಪೂಜ್ಯ ದೊರೆಸ್ವಾಮಿಗಳವರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಮತ್ತು ನಮ್ಮ ಆಯೋಜಕರಾದಂತಹ ನಮ್ಮ ನಾಗರಾಜ ಸರ್ ಅವರಿಗೆ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಶರಣು ಶರಣಾರ್ಥಿಗಳು. ಇನ್ನು ಮುಂದೆ ನೀವು ನಮಸ್ಕಾರ ಅಂತ ಹೇಳಂಗಿಲ್ಲ. ನಮ್ಮ ಮಠದ ಪರಂಪರೆಗೆ ಬಂದ್ರೆ ನಮ್ಮ ಗುರುಗಳನ್ನ ನೋಡಿದ್ರೆ ಏನಂತ ಹೇಳ್ಬೇಕು? ಶರಣು ಶರಣಾರ್ಥಿಗಳು ಅಂತ ಹೇಳ್ಬೇಕು. ಹೇಳ್ತೀರಲ್ಲ? ಈಗ ಮೊದಲನೇ ವಚನ ನೀವು ಯಾವುದನ್ನ ಪ್ರಾರಂಭ ಮಾಡಬೇಕು ಅಂದ್ರೆ ಮಲಗಿರ್ತೀರ, ಈಗ ರಾತ್ರಿ ಹೋಗಿ ಮಲಗಿಬಿಡ್ತೀರ, ಬೆಳಿಗ್ಗೆ ಹೇಳ್ಬೇಕಲ್ವಾ? ಹೇಳುವಾಗಲೂ ಕೂಡ ನೀವು ವಚನದಿಂದಲೇ ಏನ್ ಮಾಡ್ಬೇಕು? ವಚನದೊಂದಿಗೆ ನೀವು ಹಾಸಿಗೆಯಿಂದ ಎದ್ದೇಳ್ಬೇಕು, ಗೊತ್ತಾಯ್ತಲ್ಲ? ಆ ಒಂದು ವಚನ ಯಾವುದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಟ್ಟ ನಂತರ ಪುಸ್ತಕ ಕೊಡ್ತೀನಿ ನಿಮಗೆ, ಯಾವ್ಯಾವ ವಚನ ಯಾವ ಸಮಯದಲ್ಲಿ ಹೇಳಬೇಕು ಅಂತ, ಗೊತ್ತಾಯ್ತಲ್ಲ? ಈಗ ನೀವು ವಚನದೊಂದಿಗೆ ನೀವೇನ್ ಮಾಡ್ಬೇಕು? ಪ್ರಾರಂಭ ಮಾಡ್ಬೇಕು, ಗೊತ್ತಾಯ್ತಲ್ಲ? ಮೊದಲನೇ ವಚನ ಹಾಸಿಗೆಯಿಂದ ಎದ್ದ ತಕ್ಷಣ ಅಲ್ವಾ? ನೀವೇನು ಮುಖನೂ ತೊಳೆದಿಲ್ಲ, ಏನೂ ಇಲ್ಲ, ಮುಖ ತೊಳೆದನೆ ಏನು ಹೇಳೋದು ಅಂತ ಏನಿಲ್ಲ. ನಿಮ್ಗೆ ಏನಿರ್ಬೇಕು, ಮನದಲ್ಲಿ ಬಸವ ತುಂಬಿದಾಗ ಎಲ್ಲೆಲ್ಲೂ ಕೂಡ ಬಸವನೇ ಆಗಿರುವಾಗ ನಿಮ್ಗೇನು ಮುಖ ಮೈಲಿಗೆ ಅದೇನು ಕೂಡ ನಮ್ಗೆ ಬರೋದಿಲ್ಲ. ಲಿಂಗದೇಹಿ ಸದಾ ಶುದ್ಧಿ ಅಂತ ನಮ್ಮ ವಚನಕಾರರು ಕೂಡ ಹೇಳ್ಬಿಟ್ಟಿರೋದ್ರಿಂದ ಲಿಂಗವನ್ನು ಯಾವಾಗ ಧರಿಸ್ತೀವಿ ನಾವು ಸದಾ ಶುದ್ಧಿ ಆಗಿರ್ತೇವೆ. ಆದ್ರಿಂದ ಹಾಸಿಗೆಯಿಂದ ಮೇಲೆ ಹೇಳ್ತೀವಿ, ಎದ್ದಾಗ ಒಂದು ವಚನವನ್ನು ಹೇಳ್ಬೇಕು. ಎಲ್ಲ ಕೈ ಮುಕ್ಕೊಳ್ತೀರಾ?
ಹಿಂಗೆ ಹಾಸಿಗೆಯಿಂದ ಹೇಳ್ತೀರಾ, ಕೂತ್ಕೋತೀರಾ. ಮುಂದೆ ಬಸವಣ್ಣವ್ರು ಇದ್ದಾರೆ, ಬಸವಣ್ಣ ಫೋಟೋ ಇದೆಯಲ್ಲ ಪ್ರತಿಯೊಬ್ಬರ ಮನೆ ಮುಂದೆ. ಹಿಂಗೆ ಅಲ್ಲಿ ಹಾಸಿಗೆ ಮುಂದೆ ಕೂತ್ಕೊಂಡು ಏನ್ ಮಾಡಬೇಕು, ನಾನು ಹೇಳುವಂತ ವಚನವನ್ನು ಹೇಳಬೇಕು. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಸರಳವಾಗಿದೆಯಲ್ಲ, ಅಭ್ಯಾಸ ಮಾಡ್ಬೋದಲ್ವ ನೀವು? ನಾಳೆ ನೀವು ನೆಕ್ಸ್ಟ್ ವೀಕ್ ಬರ್ಬೇಕಾದ್ರೆ ಈ ವಚನ ನೀವು ಕಲ್ತಿರ್ಬೇಕು, ಗೊತ್ತಿತ್ತಲ್ಲ? ನಾವು ಆ ಪರಶಿವನನ್ನ ನೆನಿತೀವಿ, ನಾವು ಬಸವಣ್ಣವರು ಕೂಡ ನೆನೀತಾರೆ, ಹಾಗೆ ನಾವು ಪರಶಿವನನ್ನ ನೆನೆಯೋದು, ಗೊತ್ತಾಯ್ತಲ್ಲ? ನಿರಾಕಾರ. ನಾವು ಇಷ್ಟಲಿಂಗವನ್ನ ಇಟ್ಕೊಂಡಿರುವಾಗ ಇಡೀ ಚೈತನ್ಯವನ್ನೇ, ಇಡೀ ವಿಶ್ವ ಚೈತನ್ಯವನ್ನೇ ನಾವು ಪೂಜೆ ಮಾಡ್ತಾ ಇದ್ದೀವಿ, ಗೊತ್ತಾಯ್ತಲ್ಲ? ಅದರಿಂದ ಅದನ್ನ ನೀವು ಹಾಸಿಗೆಯಿಂದ ಎದ್ದಾಗ ಈ ವಚನ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಗೊತ್ತಾಯ್ತಲ್ಲ? ಈ ವಚನವನ್ನು ಒಂದು ವಿಶೇಷವಾಗಿ ಹೇಳಬೇಕು, ಇಷ್ಟಪಟ್ಟು ಹೇಳಬೇಕು, ಕಷ್ಟಪಟ್ಟು ಹೇಳ್ಬಾರ್ದು. ಯಾವುದನ್ನೇ ಆಗಲಿ ಏನ್ ಮಾಡಬೇಕು? ಇಷ್ಟಪಟ್ಟು ಹೇಳಬೇಕು. ಇಷ್ಟಪಟ್ಟು ಹೇಳಿದಾಗ ಆ ಪರಮಾತ್ಮನಿಗೆ ಪ್ರೀತಿ ಆಗುತ್ತೆ. ಕಷ್ಟಪಟ್ಟು ಹೇಳಿದಾಗ ಬರೀ ತಲೆಯಲ್ಲಿ ಉಳ್ಕೊಳ್ಳುತ್ತೆ, ಗೊತ್ತಾಯ್ತಲ್ಲ? ಬರೀ ತಲೆಯಲ್ಲಿ ಇರುತ್ತೆ. ಇಷ್ಟಪಟ್ಟು ಹೇಳಿದಾಗ ಎಲ್ಲಿಗೆ ಹೋಗುತ್ತೆ? ಆ ಪರಶಿವನನ್ನ ತಲುಪುತ್ತೆ. ಅರ್ಥ ಆಯ್ತಲ್ಲ? ಎಲ್ಲ ವಾಮಕ್ಷೇಮ, ನಾನು ನೋಡ್ಕೊಳ್ಳೋದು ನೀನಪ್ಪ. ಹೊರಗಡೆ ಹೋಗ್ತಾ ಇರ್ತೀವಿ ನಾವು ಅಲ್ವಾ? ಹೋಗುವಾಗ ಏನ್ ಬೇಕಾದ್ರೂ ತೊಂದರೆಗಳಾಗ್ಬೋದು, ಅದನ್ನ ನಮ್ಗೆ ಕಾಪಾಡೋರು ಯಾರು? ಯಾರು? ಪರಶಿವ. ಆ ಪರಶಿವನ್ನ ವಾಮಕ್ಷೇಮ ನನ್ನ ಕಾಪಾಡೋದಿದ್ದು, ಎನ್ನ ಹಾನಿ ವೃದ್ಧಿ, ನನ್ನ ಏಳಿಗೆ ಮತ್ತು ಅವನತಿ ಎಲ್ಲ ನಿನ್ನ ಕೈಯಲ್ಲೇ ಇದೆ. ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ. ನನಗೆ ಮಾನನೂ ನೀನೇ, ಅಪಮಾನವೂ ನೀನೇ, ಏನ್ ಬೇಕಾದ್ರೂ ನೀ ಮಾಡ್ಬೋದು. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ, ಕೊನೆಯಲ್ಲಿ ಹೇಳ್ತಾರೆ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಬಳ್ಳಿಗೆ ಕುಂಬಳಕಾಯಿ ಬಿಡುತ್ತೆ, ನೋಡಿದ್ದೀರಲ್ಲ? ಸೋರೆಕಾಯಿ ಬಿಡುತ್ತೆ, ಹೀರೆಕಾಯಿ ಬಿಡುತ್ತೆ. ಆ ಬಳ್ಳಿಗೆ ಆ ಕಾಯಿ ಭಾರ ಆಗುತ್ತಾ? ಭಾರ ಆಗುತ್ತಾ? ಆಗೋದಿಲ್ಲ. ಎಷ್ಟು ದಪ್ಪ ಕುಂಬಳಕಾಯಿ ಬಿಟ್ಟರು ಕೂಡ ಆ ಬಳ್ಳಿಗೆ ಭಾರ ಅನ್ಸೋದಿಲ್ಲ. ಹಂಗೆ ನಿನಗೂ ಕೂಡ ನಾನು ಭಾರ ಅನ್ಸ್ಬಾರ್ದು ಕಣಪ್ಪ ಅಂತ ಬೇಡ್ಕೋತಾ ಇರೋದು ಯಾರನ್ನ? ಯಾರನ್ನ? ಆ ಪರಶಿವನನ್ನ. ಈ ಒಂದು ವಚನವನ್ನು ನೀವು ವಿಶೇಷವಾಗಿ ಅಭ್ಯಾಸವನ್ನು ಮಾಡಬೇಕು. ಇನ್ನೊಂದ್ಸಲ ಹೇಳ್ತೀರಲ್ಲ, ನೆಕ್ಸ್ಟ್ ವಚನ ನಮ್ಮ ಅಮ್ಮ ಹೇಳ್ಕೊಡ್ತಾರೆ. ಹೇಳಿ ಇನ್ನೊಂದ್ಸಲ. ಕಣ್ಣು ಮುಚ್ಚಬೇಡಿ, ಕಣ್ಣು ತೆರೆದುಕೊಂಡು ಹೇಳಿ, ಗೊತ್ತಾಯ್ತಲ್ಲ? ಎನ್ನ ವಾಮಕ್ಷೇಮ ನಿಮ್ಮದಯ್ಯ,
ಎನ್ನ ವಾಮಕ್ಷೇಮ ನಿಮ್ಮದಯ್ಯ,
ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ,
ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ,
ಎನ್ನ ಮಾನಾಪಮಾನವು ನಿಮ್ಮದಯ್ಯ,
ಎನ್ನ ಮಾನಾಪಮಾನವು ನಿಮ್ಮದಯ್ಯ,
ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಹೇಳಕ್ಕಾಗುತ್ತೆ ಈಗ ನೀವು? ನೀವೇ ಹೇಳ್ತೀರಾ? ಮೊದಲನೇದೇನು? ಎರಡನೇ ಲೈನ್, ಎನ್ನ ಹಾನಿ ವೃದ್ಧಿ. ಮೂರನೇದು ಎನ್ನ ಮಾನ ಅಪಮಾನವು.
ನಿಮ್ಮದಯ್ಯ.
ಎಷ್ಟು ಜಾಣ್ರಪ್ಪ ನೀವು! ತುಂಬಾ ಜಾಣ್ರು.
ಕಲ್ತ್ರಿ ಮಕ್ಕಳೇ?
ವಾಮಕ್ಷೇಮ ನಿಮ್ಮದಯ್ಯ.
ಎದ್ದಕ್ಷಣ ಈ ವಚನ ಹೇಳಿದಕ್ಷಣ ನಿಮ್ಗೆ ಏನಾಗುತ್ತೆ? ನಾನು ಎಲ್ಲವನ್ನೂ ದೇವರಿಗೆ ಅರ್ಪಿಸಿದ್ದೀನಿ, ಪರಮಾತ್ಮನಿಗೆ ಅರ್ಪಿಸಿದ್ದೀನಿ, ನನ್ನ ಪರಮಾತ್ಮ ಪರಶಿವ ನನ್ನನ್ನು ಕಾಪಾಡೇ ಕಾಪಾಡ್ತಾನೆ ಅನ್ನೋ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಬೆಳೆಯುತ್ತೆ. ಗೊತ್ತಾಯ್ತಾ? ಬೆಳಿಗ್ಗೆ ಎದ್ದಕ್ಷಣ ನಾವು ಯಾರನ್ನ ನೆನಿಬೇಕು? ಪರಮಾತ್ಮನನ್ನ, ಪರಶಿವನನ್ನ ನಾವು ನೆನಿಬೇಕು. ಸೊ ನೆನೆದಾಯ್ತು. ಈಗ ಅವನನ್ನೇ ನಾವು ತಂದೆ ರೂಪದಲ್ಲಿ, ತಾಯಿ ರೂಪದಲ್ಲಿ, ಬಂಧು ರೂಪದಲ್ಲಿ, ಬಳಗದ ರೂಪದಲ್ಲಿ ನಾವು ಪರಮಾತ್ಮನನ್ನ ಕಾಣಬೇಕು. ಅದಕ್ಕೆ ಬಸವಣ್ಣನವರು ಒಂದು ವಚನವನ್ನ ರಚಿಸಿದ್ದಾರೆ. ಹೇಳೋಣ? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು ನೀರಲ್ಲದ್ದು. ಹೇಳೋಣ ಇನ್ನೊಂದ್ಸಲ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು. ಎಷ್ಟು ಚೆನ್ನಾಗಿ ಕಲ್ತಿದ್ರಿ ಮಕ್ಕಳೇ. ಎರಡು ವಚನ ಕಲ್ತಿದ್ದೀರಿ. ಸಾವಿರದಲ್ಲಿ ಎಷ್ಟು ವಚನ ಕಲ್ತಿದ್ದೀರಿ ಇವತ್ತು? ಎರಡು ವಚನ. ಇನ್ನೆಷ್ಟು ಉಳ್ಕೊಂಡಿದೆ? ವೆರಿ ಗುಡ್, 998 ವಚನಗಳು ಉಳಿದಿದೆ. ಕಲಿಬೋದಲ್ವಾ? ಈಗ ಎಷ್ಟು ನಿಮಿಷ ಆಯ್ತು?
ಆಸೆ ಇದೆಯಾ?
ಒಂದು 5 ನಿಮಿಷ ಆಯ್ತಾ? 5 ನಿಮಿಷದಲ್ಲಿ ಎಷ್ಟು ವಚನ ಕಲ್ತ್ರಿ? ಎರಡು ವಚನ. ಇನ್ನ 5 ನಿಮಿಷದಲ್ಲಿ ಎರಡು ವಚನ, ಇನ್ನ 5 ನಿಮಿಷದಲ್ಲಿ ಎರಡು ವಚನ. ಕಲ್ತು ಬಿಟ್ರೆ ನೆಕ್ಸ್ಟ್ ವರ್ಷ 1 ಲಕ್ಷ ರೂಪಾಯಿ ಯಾವ ಗ್ರಾಮಕ್ಕೆ ಬರುತ್ತೆ? ದೇವಲಾಪುರ ಗ್ರಾಮಕ್ಕೆ ಬರುತ್ತೆ. ಇಲ್ಲಿ ಮಕ್ಕಳೇ, ಹಣ ಸಂಪಾದನೆ ಮಾಡೋದು ಮಾತ್ರ ಅಲ್ಲ ಮುಖ್ಯ, ಇಲ್ಲಿ ಜ್ಞಾನ ಸಂಪಾದನೆ ಮಾಡೋದು ಮುಖ್ಯ. ವಚನ ಸಾಹಿತ್ಯದ ಜ್ಞಾನ ಇದೆಯಲ್ಲ, ಅದು ಎಲ್ಲರಿಗೂ ಒಲಿಯೋದಿಲ್ಲ ಅಂತೆ. ಇವತ್ತು ನೀವೆಲ್ಲ ಈ ಮಕ್ಕಳು ಇಲ್ಲಿ ಬಂದಿದ್ದೀರಿ ದೇವಲಾಪುರ ಮಠಕ್ಕೆ ಅಂತಂದ್ರೆ ನೀವೆಲ್ಲ ಪುಣ್ಯವಂತರು. ಅಂದ್ರೆ ಪರಮಾತ್ಮನ ಕೃಪೆ.
ನೀವೆಲ್ಲರೂ ಪಾತ್ರರಾಗಿದ್ದೀರಿ ಅಂತ. ಎಲ್ಲರೂ ಇನ್ನೂ ಎಷ್ಟೋ ಜನ ಮನೇಲಿದ್ದಾರಲ್ವಾ, ಮನೇಲಿ ಕುತ್ಕೊಂಡು ಟಿವಿ ನೋಡ್ತಿದ್ದಾರೆ, ಆಟ ಆಡ್ತಾ ಇದ್ದಾರೆ, ಏನೇನೋ ಮಾಡ್ತಿರ್ತಾರಲ್ವಾ. ಆದ್ರೆ ನಿಮಗೆ ಆಸಕ್ತಿ ಇದ್ದು ನೀವು ವಚನ ಸಾಹಿತ್ಯದ ಜ್ಞಾನವನ್ನ ಪಡಿಬೇಕು ಅಂತ ನೀವು ಮಠಕ್ಕೆ ಬಂದಿದ್ದೀರಿ ಅಂದ್ರೆ ನೀವೆಲ್ಲರೂ ದೇವರ ಕೃಪೆಗೆ ಪಾತ್ರರಾಗಿದ್ದೀರಿ. ಮುಂದೊಂದು ದಿನ ನಾನು ನಿಜ ಹೇಳ್ತೀನಿ ಕೇಳಿ, ದೊಡ್ಡ ವ್ಯಕ್ತಿಗಳಾಗ್ತೀರಿ. ವಚನಗಳನ್ನ ಯಾರು ಕಲಿತಾರೋ, ವಚನಗಳನ್ನ ಜೀವನದಲ್ಲಿ ಯಾರು ಅಳವಡಿಸಿಕೊಳ್ತಾರೋ ಅವರು ಜೀವನದಲ್ಲಿ ದೊಡ್ಡ ಸಾಧನೆಯನ್ನ ಮಾಡ್ತಾರೆ, ದೇಶಕ್ಕೆ ಕೀರ್ತಿ ತರುವಂತಹ ಕೆಲಸವನ್ನ ಮಾಡ್ತಾರೆ. ಅಂತಹ ಒಳ್ಳೆಯ ಪ್ರಜೆಗಳಾಗಿ ನೀವೆಲ್ಲರೂ ರೂಪುಗೊಳ್ತೀರಿ. ಅದಕ್ಕೆ ನೀವೆಲ್ಲರೂ ಏನಂತ ಕಲಿಬೇಕು? ವಚನಗಳನ್ನ ಕಲಿಬೇಕು. ನೆಕ್ಸ್ಟ್ ವಚನನ ವಚನ ಭಾಷಣ.
ಎದ್ರಿ ಅಲ್ವಾ, ಎರಡು ವಚನವನ್ನು ಹೇಳಿದ್ರಿ. ಈಗ ಎಲ್ಲಿಗೆ ಹೋಗ್ತೀರಾ? ನಿತ್ಯಕರ್ಮ ಗೊತ್ತಲ್ಲ, ನೀವು ಎಲ್ಲ ನಿತ್ಯಕರ್ಮ ಮುಗಿಸ್ಕೊಂಡು ಮುಖ ತೊಳಿತೀರಾ, ಸ್ನಾನ ಮಾಡೋರು ಸ್ನಾನ ಮಾಡ್ತಾರೆ. ಸ್ನಾನ ಮಾಡ್ಬಿಟ್ಟು ಎಲ್ಲಿಗೆ ಬರ್ತೀರಾ? ಪೂಜಾ ಕೊಠಡಿಗೆ, ದೇವರ ಮನೆಗೆ ಅಥವಾ ಪೂಜಾ ಮಂದಿರಕ್ಕೆ ಬರ್ತೀರಾ. ಬಂದಾಗ ಏನಾಗಬೇಕು ಮುಖ್ಯವಾಗಿ? ವೆರಿ ಗುಡ್, ಏನಾಗಬೇಕು? ವಿಭೂತಿ ಹಾಕಬೇಕು. ಯಾರು ಹಾಕ್ತಾರೋ ಅವ್ರ ಬಾಯಲ್ಲಿ ಅವ್ರ ಮಾತು ಬಂದ್ಬಿಡುತ್ತೆ ಅಲ್ವಾ? ಅದರಿಂದ ವಿಭೂತಿಯನ್ನು ದೇವ್ರ ಮನೆಗೆ ಹೋದಾಗ ವಿಭೂತಿಯನ್ನ ಇಟ್ಕೊಂಡು ವಿಭೂತಿಯನ್ನು ಹಾಕಬೇಕು. ಯಾರು ವಿಭೂತಿ ಇಲ್ಲ ನಾನು ತಗೊಂಡ್ಬಂದು ಕೊಡ್ತೀನಿ. ಎಲ್ರಿಗೂ ಇದೆ ವಿಭೂತಿ ಮನೆಯಲ್ಲಿ? ಯಾಕಂದ್ರೆ ಲಿಂಗಾಯತರ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ವಿಭೂತಿ ಇದೇ ಇದೆ, ಯಾರಿಗೂ ಕೂಡ ಇದೆ ಬೇಕಾಗಿಲ್ಲ ಅಲ್ವಾ? ಎಲ್ಲರ ಮನೆಯಲ್ಲೂ ಇದೆ. ಈಗ ವಿಭೂತಿಯನ್ನ ಧಾರಣೆ ಮಾಡಬೇಕಾದ್ರೆ ಒಂದು ವಚನವನ್ನ ಹೇಳಬೇಕು. ಹೇಳ್ತೀರಲ್ಲ? ಅಯ್ಯ, ಕೈ ಮುಗ್ದು. ಅಯ್ಯ ಎನಗೆ ವಿಭೂತಿಯೇ ಕುಲದೈವ. ಅಯ್ಯ ಎನಗೆ ವಿಭೂತಿಯೇ ಮನದೈವ. ಅಯ್ಯ ಎನಗೆ ವಿಭೂತಿಯೇ ಸರ್ವಕಾರಣ. ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ. ಅಯ್ಯ ಎನಗೆ ವಿಭೂತಿಯೇ ಸರ್ವವಶ್ಯ. ಅಯ್ಯ ಕೂಡಲ ಚನ್ನ ಸಂಗಮ ದೇವ ಶ್ರೀ ಮಹಾಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ವಿಭೂತಿಯೇ ಸರ್ವಕಾರಣ. ಇದು ಯಾರ ವಚನ? ಯಾರೇ ಒಂದೇ ರೀತಿ ಬಂತಲ್ವಾ? ಅದು ಕೂಡಲ ಸಂಗಮ ದೇವ ಬಂತು, ಇದೇನು ಬಂತು? ಕೂಡಲ ಚೆನ್ನ ಸಂಗಮ ದೇವ ಬಂತು. ನೀವು ಅಂಕಿತದಿಂದಲೇ ಯಾರ ವಚನ ಅಂತ ಪತ್ತೆ ಮಾಡಿಬಿಡ್ಬೇಕು. ಕೂಡಲ ಸಂಗಮ ದೇವ ಅಂದ್ರೆ ಯಾರ ವಚನ? ಬಸವಣ್ಣನವರ ವಚನ. ಇಲ್ಲೇನು ಬಂತು? ಒಂದು ಎಕ್ಸ್ಟ್ರಾ ಬಂತು, ಕೂಡಲ ಚೆನ್ನ ಸಂಗಮ ದೇವ, ಚೆನ್ನ ಬಸವಣ್ಣನವರ ವಚನ. ಬಸವಣ್ಣವರಿದಾರಲ್ಲ, ಅವರ ಅಕ್ಕ ಇದ್ದಾರೆ, ನಾಗಲಾಂಬಿಕೆ ಅಂತ. ಬಸವಣ್ಣವರ ಅಕ್ಕನ ಹೆಸರೇನು? ನಾಗಲಾಂಬಿಕೆ, ನಾಗಮ್ಮ ಅಂತ ಕರೀತಾರೆ. ಆ ನಾಗಮ್ಮನವರ ಮಗ ಅವರು ಚನ್ನಬಸವಣ್ಣ, ಚಿನ್ಮಯ ಜ್ಞಾನಿ. ನಮ್ಮ ಲಿಂಗಾಯತ ಧರ್ಮದಲ್ಲಿ ಏನೇನೆಲ್ಲ ಪದ್ಧತಿಗಳನ್ನ ಆಚರಣೆ ಮಾಡಬೇಕು ಅಂತ ವಚನಗಳ ಮುಖಾಂತರವೇ ಒಂದು ಧರ್ಮ ಸಮೃದ್ಧಿಯನ್ನು ಕೊಟ್ಟಿರೋರು ಅವರು. ಯಾರು? ಚನ್ನಬಸವಣ್ಣ. ಅವಿರಳ ಜ್ಞಾನಿ ಅಂತ ಕರೀತಾರೆ, ಚಿನ್ಮಯ ಜ್ಞಾನಿ ಅಂತ ಕರೀತಾರೆ, ಷಟ್ಸ್ಥಲ ಚಕ್ರವರ್ತಿ ಅಂತ ಕರೀತಾರೆ. ಅಂತಹ ಜ್ಞಾನಿ ಬರೆದಿರುವಂತದ್ದು ಈ ವಚನವನ್ನ ವಿಭೂತಿ ಹಾಕೊಳ್ಬೇಕಾದ್ರೆ ಪ್ರತಿಯೊಬ್ಬರು ಹೇಳ್ತೀರಲ್ವಾ? ಇನ್ನೊಂದ್ಸಲ ಹೇಳ್ತೀರಾ? ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನೆ ದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ್ಯ, ಅಯ್ಯ ಕೂಡಲ ಚನ್ನ ಸಂಗಮ ದೇವ ಶ್ರೀ ಮಹಾಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ವಿಭೂತಿಯೇ ಸರ್ವಸಾಧನ. ವಿಭೂತಿಯನ್ನು ಹಾಕಬಿಟ್ರೆ ಮಕ್ಕಳ, ನೀವು ಹೊರಗಡೆ ಹೋಗ್ತಾ ಇದ್ರೆ ಯಾರಪ್ಪ ಇವರು ವಿಭೂತಿಯನ್ನು ಧಾರಣೆ ಮಾಡ್ಕೊಂಡಿದಾರಲ್ಲ, ಇವ್ರ ಮುಖ ನೋಡಿ ನನ್ಗೆ ಏನಾಗೋಯ್ತು, ನನ್ನ ಮನಕ್ಕೆ ಒಂದು ರೀತಿ ಮಂಗಳ ಆಗ್ಬಿಡ್ತು, ಆನಂದ ಆಗ್ಬಿಡ್ತು, ಉಲ್ಲಾಸ ಆಗ್ಬಿಡ್ತು ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ? ಯಾವುದು ಈ ಅಡ್ಡ ವಿಭೂತಿ ಇದೆಯಲ್ಲ, ಈ ವಿಭೂತಿಯನ್ನು ಹಾಕಬಿಟ್ಟಾಗ ಸಂತೋಷ, ನಿಮಗೂ ಕೂಡ ಒಂದು ರೀತಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಗೊತ್ತಾಯ್ತಲ್ಲ? ಈ ವಿಭೂತಿಯನ್ನು ಹಾಕೊಂಡು ಅನುಭವಿಸಿದವರಿಗೆ ಗೊತ್ತು. ನಾವೆಲ್ಲ ದಿನ ವಿಭೂತಿ ಹಾಕೊಳ್ಳೋದ್ರಿಂದ ಅದರ ಆನಂದದಲ್ಲಿ ಪರವಶತೆಯಿಂದ ತೇಲಾಡ್ತಾ ಇರ್ತೀವಿ. ನೀವು ಕೂಡ ದಿನ ಬೆಳಿಗ್ಗೆ ಮತ್ತೆ ಸಾಯಂಕಾಲ ನೀವು ಯಾವಾಗ ಮುಖ ತೊಳಿತೀರೋ ಅವಾಗೆಲ್ಲ ವಿಭೂತಿ ಹಾಕ್ಬೋದು ಅಂತ ಹೇಳ್ತಾರೆ. ಇದಕ್ಕೆಲ್ಲ ಸಮಯ ಇಲ್ಲ. ಈ ಬೆಲ್ಲವನ್ನು ಯಾವ ಕಡೆಯಿಂದ ಕಡಿದ್ರು ಏನಿರುತ್ತೆ? ಸಿಹಿ ಇರುತ್ತೆ. ಹಂಗೆ ವಿಭೂತಿನೂ ಅಷ್ಟೇ, ನೀವು ಯಾವ ಕಡೆಯಿಂದ ಬೇಕಾದ್ರೂ ಹಾಕಬಹುದು ಅಲ್ವಾ? ವಿಭೂತಿನೂ ಕೂಡ ಯಾವ ಇದ್ದಂಗೆ, ಏನಿದ್ದಂಗೆ? ಬೆಲ್ಲ ಇದ್ದಂಗೆ. ವಿಭೂತಿ ಏನಿದ್ದಂಗೆ? ಬೆಲ್ಲ ಇದ್ದಂಗೆ. ಬೆಲ್ಲವನ್ನು ಯಾವ ಕಡೆಯಿಂದ ಕಡಿದ್ರು ಸಿಹಿ ಹೇಗಿರುತ್ತೋ ಹಂಗೆ ವಿಭೂತಿನ ಯಾವ ಕಡೆಯಿಂದ ಹಾಕೊಂಡ್ರು ಅದು ಒಂದ್ ರೀತಿ ಸಿಹಿ ಇದ್ದಂಗೆ. ಈ ವಿಭೂತಿಯ ಕುಲದೈವ ಅಂತ ಹೇಳ್ತಾರೆ. ವಿಭೂತಿಯೇ ಮನೆ ದೈವ, ನಮ್ಮ ಮನೆಯ ದೈವ ಅದೇ ವಿಭೂತಿ. ವಿಭೂತಿಯೇ ಸರ್ವಕಾರಣ, ಎಲ್ಲಕ್ಕೂ ನಾವು ವಿಭೂತಿಯನ್ನೇ ಬಳಸಬೇಕು. ವಿಭೂತಿಯ ಸರ್ವಸಿದ್ಧಿ, ವಿಭೂತಿಯ ಸರ್ವವಶ, ವಿಭೂತಿಯಿಂದ ಎಲ್ಲ ವಶ ಆಗ್ಬಿಡುತ್ತಂತೆ. ವಿಭೂತಿಯೇ ನನಗೆ ಕೂಡಲ ಚನ್ನ ಸಂಗಮ ದೇವ, ಈ ಶ್ರೀ ಮಹಾಭೂತಿ ಎಂಬ ಪರಂಜ್ಯೋತಿ, ಈ ಒಂದು ಪರಂಜ್ಯೋತಿ ನೀವೇ ಆಗಿದ್ದೀರಾ. ವಿಭೂತಿಯೇ ನನಗೆ ಸರ್ವ ಸಾಧನ, ಈ ವಿಭೂತಿಯೇ ನನಗೆ ಎಲ್ಲಕ್ಕೂ ಕೂಡ ಸಾಧನವಾಗಿದೆ.
ಗೊತ್ತಾಯ್ತಲ್ಲ? ಸಾಧನ ಅಂದ್ರೆ ಏನು? ಸಲಕರಣೆ. ಈಗ ಉಳುಬೇಕಾದ್ರೆ ನೇಗಿಲು ಬೇಕಲ್ವಾ? ಹಂಗೆ ನೀವು ಎಲ್ಲಿಗೆ ಲಿಂಗಾಯತರು ಹೋಗ್ಬೇಕಾದ್ರೂ ಕೂಡ ನಮಗೆ ವಿಭೂತಿಯ ಸರ್ವಸಾಧನವಾಗಿದೆ. ಈ ವಿಭೂತಿಯನ್ನು ಧಾರಣೆ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಯಾವುದೇ ಕೂಡ ಅನಿಷ್ಟಗಳು ಕೂಡ ಎದುರಾಗೋದಿಲ್ಲ, ಯಾವುದೇ ಅಪಘಾತಗಳು ಕೂಡ ಎದುರಾಗೋದಿಲ್ಲ ಅಂತ ಹೇಳ್ತಾರೆ. ಇದನ್ನ ಇಷ್ಟಪಟ್ಟು ಹಾಕೋಬೇಕು ವಿಭೂತಿನ. ಕಷ್ಟಪಟ್ಟು ಹಾಕ್ತೀರಾ? ನಾನು ಹೇಳಿದ್ದೀನಿ ಅಂತ ಕಷ್ಟಪಟ್ಟು ಹಾಕಬಾರ್ದು. ಏನ್ ಹಾಕಬೇಕು? ಇಷ್ಟಪಟ್ಟು ಹಾಕಬೇಕು. ಹಾಕೊಳ್ತೀರಲ್ಲ? ಇದು ಮೂರು ವಚನ ಕಲ್ತ್ರಿ. ಒಂದು ಎನ್ನ ವಾಮಕ್ಷೇಮ ನಿಮ್ಮದಯ್ಯ ಕಲ್ತ್ರಿ. ನಂತರ ತಂದೆ ನೀನು ತಾಯಿ ನೀನು ಕಲ್ತ್ರಿ. ಮೂರನೇದು
ಅಯ್ಯ ವಿಭೂತಿಯೇ ಕುಲದೈವ.
ವಿಭೂತಿಯ ಕುಲದೈವ. ಈಗ ಇಷ್ಟಲಿಂಗ, ಇಷ್ಟಲಿಂಗ ಕಟ್ಟಿದ್ದೀರಾ? ಎಲ್ಲ ಕಟ್ಟಿದ್ಯಾ? ವೆರಿ ಗುಡ್, ಹೊಡೀರಿ ಚಪ್ಪಾಳೆ ಅವರಿಗೆ. ಈಗ ನಾವು ವೆರಿ ಗುಡ್ ನೋಡಿ.
ಆಮೇಲೆ ಇಷ್ಟಪಟ್ಟು
Very good.
ಈಗ ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾರ? ಈಗ ಡಾಕ್ಟರ್ ಮಗ ಒಬ್ಬ ಇದ್ದ, ಇವನು ಡಾಕ್ಟರ್ ಅಂತ ಹೇಳ್ತೀವ ನಾವು? ಅವ್ನು ಹೇಳಲ್ಲ. ಯಾಕೆ? ಏನ್ ಮಾಡ್ಬೇಕು ಅಂತ ಡಾಕ್ಟರ್ ಆಗ್ಬೇಕಾದ್ರೆ? ಅವನು ಕೂಡ ಡಾಕ್ಟರ್ ಓದ್ಬೇಕು ಅಂದ್ರೆ MBBS ಓದ್ಬೇಕು. ರೈತರ ಮಗ ರೈತ ಅಂತಾರ? ಅನ್ನಲ್ಲ. ರೈತರ ಮಗ ಅವನು ಕೂಡ ಹೊಲ ಉಳಿದ್ರೆ ಮಾತ್ರ ರೈತ ಅನ್ನೋದು. ಮತ್ತೆ ಇಂಜಿನಿಯರ್ ಮಗ ಇಂಜಿನಿಯರ್ ಅಂತಾರ? ಇಲ್ಲ, ಅವನು ಇಂಜಿನಿಯರ್ ಪದವಿ ಪಡಿಬೇಕು. ಹಂಗೆ ಲಿಂಗಾಯತರ ಮಗ ಲಿಂಗಾಯತರ ಆಗ್ಬೇಕಂದ್ರೆ ಏನ್ ಹಾಕಬೇಕು?
ಲಿಂಗವನ್ನ
ಲಿಂಗವನ್ನ ಧಾರಣೆ ಮಾಡ್ಬೇಕು. ಲಿಂಗವನ್ನ ಆಯತವನ್ನ ಮಾಡಿದ್ರೆ ಲಿಂಗಾಯತ, ಲಿಂಗವನ್ನ ಆಯತ ಮಾಡಿದ್ರೆ. ಅದರಿಂದ ದಯಮಾಡಿ ನೀವೆಲ್ಲ ಹಾಕಬೇಕು ಅನ್ನೋ ಆಸೆ ಇದೆಯಾ? ನಿಮ್ಮೆಲ್ಲರಿಗೂ ಕೂಡ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಎಲ್ಲರಿಗೂ ಕೂಡ ಇಷ್ಟಲಿಂಗವನ್ನ ಇನ್ನೇನು ನಮ್ಗೆ ಪ್ರತಿ ವಾರ ಬರ್ತೀವಲ್ಲ, ಒಂದು ದಿನ ಇಷ್ಟಲಿಂಗವನ್ನ ಏನ್ ಮಾಡಿಸ್ತೀವಿ ನಿಮ್ಗೆ ಧಾರಣೆಯನ್ನ ಮಾಡಿಸ್ತೀವಿ.
ಮೊದಲೇ ಹಾಕಿಲ್ಲ ಮುಂದಿನ ವರ್ಷ ಧಾರಣೆ.
ಮಾಡ್ಕೋತೀರಲ್ಲ? ಪ್ರತಿಯೊಬ್ಬರು ಮಾಡ್ಕೋತೀರಲ್ಲ? ಅದನ್ನ ಮಾಡ್ಕೊಳ್ಬೇಕು, ಗೊತ್ತಾಯ್ತಲ್ಲ? ನೆಕ್ಸ್ಟ್ ಇನ್ನೊಂದು
ಚಿಕ್ಕದು 100 ಪೇಜಸ್ ಬುಕ್ ಇಡಬೇಕು, ಇದಲ್ವಾ?
ಹೇಳಿದ್ದೀನಿ.
ಅದ್ರಲ್ಲಿ ಬೇರೆದೆಲ್ಲ ಏನು ಬರಿಬಾರ್ದು, ಬರೀ ವಚನ ಮಾತ್ರ ಬರಿಬೇಕು.
ಇಲ್ಲ, ನೆಕ್ಸ್ಟ್ ಟೈಮ್ ಏನ್ ಮಾಡ್ತೀನಿ, ಇಲ್ಲ ನೆಕ್ಸ್ಟ್ ನಮ್ಮ ಕಡೆಯಿಂದ ನಿಮ್ಗೊಂದು ಡೈರಿ ಕೊಟ್ಬಿಡ್ತೀನಿ.
ಅರ್ಥ ಆಯ್ತಾ? ಅದೇ
ಡೈರಿ ಗೊತ್ತಾಯ್ತಲ್ಲ? ನೆಕ್ಸ್ಟ್ ವೀಕ್ ಬರ್ತೀನಲ್ಲ ಗುರುಗಳೇ, ಹಾಗೆ ಎಲ್ರಿಗೂ ಅವ್ರಿಗೊಂದು ಡೈರಿ ಕೊಟ್ಬಿಡ್ತೀನಿ. ಇದನ್ನ ನೀವು ಎಲ್ಲರೂ ಇಟ್ಕೊಳ್ತೀರಾ? ಡೈರಿ ಇಡಲ್ಲ. 10 ವರ್ಷ ಆಯ್ತು ನಾವು.
ಅರ್ಥ ಆಯ್ತಾ? ಯಾರು ಚೆನ್ನಾಗಿ ಬರೀತಾರೋ ಅವ್ರಿಗೆ ಕರೆಕ್ಷನ್ ಮಾಡಿ ಗುಡ್ಡ ಹಾಕ್ತೀನಿ ಮತ್ತು ಚಾಕ್ಲೇಟ್ಸ್. ಯಾರು ಚೆನ್ನಾಗಿ ಬರ್ದಿರಲ್ವೋ ಅವ್ರಿಗೆ ಚಾಕ್ಲೇಟ್ಸ್ ಇಲ್ಲ, ಸರಿನಾ? ನೆಕ್ಸ್ಟ್ ಟೈಮಿಂದ ಬರ್ಬೇಕಾದ್ರೆ ಚಾಕ್ಲೇಟ್ಸ್ ತೊಗೊಂಡು ಬರ್ತೀನಿ ನಿಮ್ಗೆಲ್ಲರಿಗೂ. ನೀವು ಚೆನ್ನಾಗಿ ಬರ್ದವ್ರಿಗೆ ಚಾಕ್ಲೇಟ್ಸ್, ಚೆನ್ನಾಗಿ ಬರ್ದೇ ಇದ್ದವ್ರಿಗೆ ಚಾಕ್ಲೇಟ್ಸ್ ಇರಲ್ಲ. ಚೆನ್ನಾಗಿ ಬರೀತೀರಲ್ವಾ? ಆಗಲೇ ಸರ್ ನಿಮಗೆ ವಿಭೂತಿ ಹೇಳೋದು. ನೀವೆಲ್ಲರೂ ಟಿವಿ ನೋಡ್ತೀರಲ್ವಾ? ಅದರಲ್ಲಿ ಸರಿಗಮಪ ಲಿಟಲ್ ಚಾಂಪ್ಸ್ ಎಲ್ಲ ನೋಡ್ತೀರಲ್ವಾ? ಸರಿಗಮಪ ಎಲ್ಲ ನೋಡ್ತೀರಲ್ವಾ? ಮೊನ್ನೆ ಶಿವಾನಿ ಅಂತ ಒಂದು ಹುಡುಗಿ ವಿನ್ನರ್ ಆದ್ಲು, ನೋಡಿದಿರಲ್ವಾ? ಆ ಹುಡುಗಿ ಯಾವಾಗಲೂ ವಿಭೂತಿ ಧಾರಣೆ ಮಾಡ್ಕೊಂಡಿರ್ತಿತ್ತು, ನೋಡಿದೀರಾ? ಕೊನೆವರೆಗೂ ಆಕೆ ಫಸ್ಟ್ ಎಪಿಸೋಡ್ ಇಂದ ಕೊನೆ ಎಪಿಸೋಡ್ವರೆಗೂ ಕೂಡ ಆಕೆಯ ಹಣೆಯಲ್ಲಿ ಏನು ರಾರಾಜಿಸ್ತಿತ್ತು? ವಿಭೂತಿ ರಾರಾಜಿಸ್ತಿತ್ತು ಅಲ್ವಾ? ಏನು ಆ ಹುಡುಗಿ ಮುಖ ನೋಡಿದ್ರೆ ಶಿವನ ಭಕ್ತರು ಅಂತ ನಮಗೆ ಕೈ ಮುಗಿಬೇಕು ಅನ್ನಿಸ್ತಿತ್ತು ಅಲ್ವಾ? ಹಾಡು ಕೇಳೋಕ್ಕಿಂತ ಮುಂಚೆನೆ ಆ ಹುಡುಗಿ ಮುಖ ನೋಡಿದ್ರೆ ನಮ್ಗೆ ಏನ್ ಅನ್ಸ್ಬೇಕಾಗಿತ್ತು? ಕೈ ಮುಗಿಬೇಕು ಅಂತ ಅನಿಸ್ಬೇಕು. ಅದಕ್ಕೆ ವಿಭೂತಿ ಧಾರಣೆಯನ್ನ ಮಾಡ್ಕೊಂಡಷ್ಟೇ ದೇವರು ನಿಮ್ಮಲ್ಲಿ ದೈವತ್ವ ಹೇಗಿರುತ್ತೆ ಅಂದ್ರೆ, ನಿಮ್ಮ ಮುಂದೆ ಯಾರೇ ಬಂದ್ರು ಕೂಡ ಅವ್ರಿಗೆ ಏನ್ ಅನ್ಸುತ್ತೆ? ನಿಮ್ ಕೈ ಮುಗಿಬೇಕು ಅಂತ ಅನ್ಸುತ್ತೆ. ಅಷ್ಟು ಏನಿದೆ ಮಹತ್ವ ಇದೆ ವಿಭೂತಿಯಲ್ಲಿ. ಈಗ ನೆಕ್ಸ್ಟ್ ಇನ್ನೊಂದು ವಚನ ಕಲಿಯೋಣ. ಈಗ ಯಾವ್ದಾದ್ರು ಒಂದು ಕೆಲಸವನ್ನ ಮಾಡ್ತಿದ್ದೀರಿ, ಅಥವಾ ನಿಮ್ಮ ಇವತ್ತು ಯಾವ್ದೋ ಒಂದು ಸೈನ್ಸ್ ಟೆಸ್ಟ್ ಇದೆ, ವಿಜ್ಞಾನ ಟೆಸ್ಟ್ ಇದೆ, ಅಥವಾ ಗಣಿತ ಟೆಸ್ಟ್ ಇದೆ, ಅದು ನಿಮ್ಗೆ ಚೆನ್ನಾಗಿ ಕಲಿಬೇಕು. ಅದಕ್ಕೆ ನಾವು ಪರಮಾತ್ಮನನ್ನ ಒಂದು ವಚನ ಹೇಳಿ ಬೇಡ್ಕೊಳ್ಳೋಣ. ಬೇಡ್ಕೊಳ್ಳೋಣವಾ? ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಅಯನವುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿಪದಾರ್ಥ ಇದಿರೆಲ್ಲಿರ್ಪುವು, ಇದಿರೆಲ್ಲಿರ್ಪುವು ಕೂಡಲ ಸಂಗಮ ದೇವ. ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಅಯನವುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿಪದಾರ್ಥ ಇದಿರಿಲ್ಲಿರ್ಪುವು ಕೂಡಲ ಸಂಗಮ ದೇವ. ಆ ಪರಮಾತ್ಮ, ನೀನು ಒಲಿದ್ರೆ ಏನು ಬೇಕಾದ್ರೂ ಸಾಧ್ಯವಾಗುತ್ತೆ. ಅಸಾಧ್ಯ ಏನಾಗುತ್ತೆ? ಸಾಧ್ಯವಾಗುತ್ತೆ. ವಿಷ ಕೂಡ ಏನಾಗುತ್ತೆ? ಅಮೃತ ಆಗ್ಬಿಡುತ್ತೆ. ಬರಡು ಭೂಮಿ ಅಂದ್ರೆ ಅಲ್ಲಿ ಏನು ಬೆಳೆಯೋದಕ್ಕಾಗಲ್ಲ. ಬರಡು ಭೂಮಿ ಅಂತ ಹೇಳ್ತಾರೆ ಗೊತ್ತಾ? ಬಂಜರು ಭೂಮಿ, ಬರಡು ಭೂಮಿ ಅಂತ, ಅಲ್ಲಿ ಏನು ಬೆಳೆಯೋದಕ್ಕಾಗಲ್ಲ. ಆದ್ರೆ ಆ ಪರಮಾತ್ಮನ ಕರುಣೆ ಇದ್ರೆ ಏನಾಗುತ್ತೆ? ಅಲ್ಲೂ ಕೂಡ ಬೆಳೆ ಬೆಳಿಬಹುದು. ಹಾಗೆ ನೀನು ಒಲಿದ್ರೆ ಏನು ಬೇಕಾದ್ರೂ ಸಾಧ್ಯ. ಈಗ ನಿನ್ನ ಆಶೀರ್ವಾದ ಇದ್ರೆ, ಇವಾಗ ನಾನು ಏನ್ ಓದ್ತಾ ಇದ್ದೀನಿ? ವಿಜ್ಞಾನ ಪರೀಕ್ಷೆಗೆ ಓದ್ತಿದ್ದೀನಿ, ಅದನ್ನ ಚೆನ್ನಾಗಿ ಕಲ್ತ್ಕೊಂಡು ನಾಳೆ ಒಳ್ಳೆ ಅಂಕಗಳನ್ನ ತೆಗೆದುಕೊಳ್ತೀನಿ ಅಲ್ವಾ? ನೀವೆಲ್ಲರೂ ವಿದ್ಯಾರ್ಥಿ ದೆಸೆಯಿಂದ ನೀವೇನ್ ಮಾಡ್ತೀರಿ? ಓದ್ತೀರಿ ಅಲ್ವಾ? ಪರೀಕ್ಷೆಗಳಿಗೆ ಓದ್ತೀರಲ್ವಾ? ಓದ್ಬೇಕಾದ್ರೆ ನೀವು ಯಾವ ವಚನವನ್ನ ಹೇಳ್ಬೇಕು? ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಅಯನವುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತವಾಗುವುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥ, ಎಲ್ಲ ಪದಾರ್ಥ. ಸಕಲ ಪಡಿ ಪದಾರ್ಥ ಅಂದ್ರೆ ಎಲ್ಲ ವಸ್ತುವು ಕೂಡ ಏನಾಗುತ್ತೆ? ಚೈತನ್ಯ ಬಂದು ಬಿಡುತ್ತೆ. ಬೆಳಕು, ನಿಮ್ಮ ಬೆಳಕು, ನಿಮ್ಮ ಕರುಣೆಯ ಬೆಳಕು ಅದ್ರ ಮೇಲೆ ಬಿದ್ದರೆ ಏನಾಗುತ್ತೆ? ಎಲ್ಲವೂ ಕೂಡ ಏನಾಗುತ್ತೆ? ಒಳ್ಳೆಯ ರೂಪವನ್ನ ಪಡೆದುಕೊಳ್ಳುತ್ತೆ. ಅದಕ್ಕೆ ಪರಮಾತ್ಮ ನಿನ್ನ ದಯೆ, ನಿನ್ನ ಕರುಣೆ, ನಿನ್ನ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾವು ಪರಮಾತ್ಮನನ್ನ ಬೇಡಿಕೊಂಡು ಯಾವುದೇ ಕೆಲಸವನ್ನ ಮಾಡಿದ್ರು, ಯಾವುದೇ ಕೆಲಸಕ್ಕೆ ಹೋಗ್ತಿದ್ರು ಎಲ್ಲ ಏನಾಗುತ್ತೆ? ಕೆಲಸ ನಮಗೆ ಯಶಸ್ಸನ್ನ ನೀಡುತ್ತೆ. ಆಯ್ತಾ? ಹೇಳ್ತೀರಾ ವಚನ ಹಂಗಿದೆ ನೋಡೋಣ. ಟ್ರೈ ಮಾಡ್ತೀರಾ? ಟ್ರೈ ಮಾಡಿ. ನೀನೊಲಿದರೆ
ಕೊರಳು ಕೊನರು.
ಕೊರಳು ಕೊನರುವುದಯ್ಯ, ನೀನೊಲಿದರೆ ಕೊರಳು ಪಯಣವುದಯ್ಯ, ನೀನೊಲಿದರೆ ವಿಷವೆಲ್ಲ ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಮುನಿ ಪದಾರ್ಥ ಇದಿರೆಲ್ಲಿರುವುದು ಕೂಡಲ ಸಂಗಮ ದೇವ. ಹೇಳ್ತೀರಲ್ವಾ?
ಸಪ್ತಸೂತ್ರಗಳು ನಮ್ಮ ಬದುಕಿಗೂ ಕೂಡ ಸಪ್ತಸೂತ್ರಗಳು ಬೇಕು. ಅದನ್ನ ನಮ್ಮ ಬಸವಾದಿ ಪ್ರಮಥರೆಲ್ಲ ಕೂಡ ಅನುಸರಿಸಿದವರು. ಈಗ ಹೇಳ್ತಾ ಇದ್ದೀವಲ್ಲ ಈ ವಚನಗಳನ್ನ ಅವರು ಬಾಯಲ್ಲಿ ಹೇಳಿಲ್ಲ, ನಾವು ಬರೀ ಬಾಯಲ್ಲಿ ಹೇಳ್ತಾ ಇದ್ದೀವಿ. ಅವ್ರು ಏನ್ ಮಾಡ್ಕೊಂಡಿದ್ರು? ಅಳವಡಿಸ್ಕೊಂಡಿದ್ರು, ಜೀವನದಲ್ಲಿ ಅಳವಡಿಸ್ಕೊಂಡು ಹೇಳೋದ್ರಿಂದ ಎಷ್ಟನೇ ಶತಮಾನ? 12ನೇ ಶತಮಾನ, 1200, ಈಗ 2025, 925 ವರ್ಷ ಆಗೋಯ್ತು ಅಲ್ವಾ? ಅವಾಗ್ಲಿಂದ ಕೂಡ ನಾವು ಏನ್ ಮಾಡ್ತಾ ಇದೀವಿ? ಆ ವಚನವನ್ನ ಹೇಳ್ತಾ ಇದೀವಿ ಅಂದ್ರೆ ಅದಕ್ಕೆ ಏನ್ ಶಕ್ತಿ ಇದೆ ಅಲ್ವಾ? ವಚನಕ್ಕೆ ಶಕ್ತಿ ಇದೆಯಲ್ವಾ? ಆ ಶರಣರಿಗೆ ಒಂದು ಶಕ್ತಿ ಇದೆಯಲ್ವಾ? ಅದನ್ನು ಹೇಳಿದ್ರೆ ನಮಗೂ ಕೂಡ ಆ ಚೈತನ್ಯ ಬರುತ್ತೆ, ಗೊತ್ತಾಯ್ತಲ್ಲ? ಆ ಚೈತನ್ಯ ಬರುತ್ತೆ. ಅದಕ್ಕೆ ಒಂದು ಒಳ್ಳೆ ವಚನ ಏನು ನಿಮ್ಗೆ 5ನೇ ತರಗತಿಯವ್ರು ಯಾರಿದ್ದೀರಾ? ನಿಮ್ಗೆ ವಚನ ಇದೆಯಲ್ವಾ? ಯಾವುದು? ಕಳಬೇಡ ಕೊಲಬೇಡ. ಈ ವಚನವನ್ನ ಒಂದು ಸ್ವಲ್ಪ ರಾಗವಾಗಿ, ನನ್ನ ರಾಗ ಬರೋದಿಲ್ಲ, ಆದ್ರೂ ಒಂದು ಸ್ವಲ್ಪ ರಾಗವಾಗಿ ನಿಮಗೆ ಅಭ್ಯಾಸವನ್ನು ಮಾಡಿಸ್ತೀನಿ. ಹೇಳ್ಕೊಡ್ತೀನಿ, ಹೇಳ್ತೀರಲ್ಲ? ಎಸ್. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ.
ಅನ್ಯರಿಗೆ ಅಸಹ್ಯ ಕೊಡಬೇಡ, ತನ್ನ ಬಣ್ಣಿಸಬೇಡ, ಇದೀರ ಅಳಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದೀರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ, ಇದೇ ನಮ್ಮ ಕೂಡಲ ಸಂಗಮ ದೇವ, ಒಲಿಸುವ ಪರಿ, ಒಲಿಸುವ ಪರಿ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಹುಸಿಯ ನುಡಿಯಲು ಬೇಡ. ತುಂಬಾ ಚೆನ್ನಾಗಿ ಅಳವಡಿಸ್ಕೋಬೇಕು. 7 ಸೂತ್ರಗಳಿವೆ, ಸಪ್ತ ಸೂತ್ರಗಳು ಅಂತ ಹೇಳ್ತಾರೆ, ಗೊತ್ತಾಯ್ತಲ್ಲ? ಈ ಯಾವ ಪ್ರಾಣಿ ಕೂಡ ಕೊಲ್ಲಬಾರದು. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಕುಲಗರೆ ನಮ್ಮ ಶರಣರು ಅಂತ ಬಸವಣ್ಣರು ಹೇಳ್ಬಿಡ್ತಾರೆ ಅಲ್ವಾ? ಅದರಿಂದ ಒಂದು ಇರುವೆಯನ್ನು ಕೂಡ ಕೊಲ್ಲಬಾರದಂತೆ ನಾವು, ಗೊತ್ತಾಯ್ತಾ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಟಿವಿ ನೋಡ್ತಾ ಇರ್ತೀರಿ, ನಿಮ್ ಸರ್ಗೆ ಸರ್ ನಾ ಟಿವಿನೇ ನೋಡಿಲ್ಲ ಅಂತ ಹೇಳ್ತೀರಿ, ಹೌದಾ? ಹೌದಾ? ಅದೆಲ್ಲ ಅಲ್ವಾ? ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಅಯ್ಯೋ ನಮ್ಮ ಮಮ್ಮಿ ಕೆಲಸ ಕೊಟ್ಬಿಟ್ಟಿತ್ತು ನನಗೆ ಅಂತ ಹೇಳ್ತೀರಿ, ಹೌದಾ? ನೀವು ಮಮ್ಮಿ ಕೆಲಸನೇ ಮಾಡಿರಲ್ಲ, ನೀವು ಕೆಲಸ ಮಾಡ್ತಿದ್ದೆ ಸರ್ ಅಂತ ಹೇಳ್ತೀರಿ, ಹೌದಾ? ಆ ರೀತಿ ಸುಳ್ಳು ಹೇಳ್ಬಾರ್ದು, ಗೊತ್ತಾಯ್ತಾ? ಸಣ್ಣ ಸುಳ್ಳು ನಾನು ಹೇಳ್ತಾ ಇರೋದು ನಿಮಗೆ ಹೋಗ್ತಾ ಹೋಗ್ತಾ ದೊಡ್ಡ ಸುಳ್ಳುಗಳು ಹೇಳ್ಬಿಡ್ತೀರಾ. ಅದಕ್ಕೆ ಸಣ್ಣ ಸುಳ್ಳುಗಳನ್ನ ಹೇಳ್ಬಾರ್ದು. ಸಣ್ಣ ಸುಳ್ಳು ಹೇಳಿಲ್ಲ ಅಂದ್ರೆ ನಿಮ್ಗೆ ದೊಡ್ಡ ಸುಳ್ಳು ಬರೋದೇ ಇಲ್ಲ, ಗೊತ್ತಾಯ್ತಲ್ಲ? ಇದು ಹುಸಿ, ಹುಸಿ ಅಂದ್ರೆ ಸುಳ್ಳು, ಗೊತ್ತಾಯ್ತಾ? ಮುನಿಯ ಬೇಡ. ಏನಾದ್ರು ಹೇಳ್ತು ಅಂದ್ರೆ ಟಿವಿ ನೋಡ್ತಾ ಇರ್ತೀರಾ ಅಲ್ವಾ? ಬಾ ಕೆಲಸ ಮಾಡೋ ಅಂದ್ರೆ ನಿಮ್ಗೆ ಕೋಪ ಬಂದ್ಬಿಡುತ್ತೆ ನಿಮ್ಮ ತಂದೆ ಮೇಲೆ, ತಾಯಿ ಮೇಲೆ. ಮೊಬೈಲ್ ನೋಡ್ತಾ ಇರ್ತೀರಾ, ಎಷ್ಟು ಸರಿ ಮೊಬೈಲ್ ನೋಡ್ತೀಯ, ಅಂದ್ಬಿಟ್ಟು ನಿಮ್ಮ ಮಮ್ಮಿ ಬಂದು ಮೊಬೈಲ್ ಕಿತ್ಕೊಂಡ್ರೆ ಏನು ದೊಡ್ಡ ಕೋಪ ಬಂದ್ಬಿಡುತ್ತೆ ನಿಮ್ಗೆ, ಹೌದಾ? ಹೌದು ತಾನೆ? ಮುನಿಯ ಬೇಡ ಅಂತ, ಅದನ್ನೇನೋ ಮುನಿಯ ಬೇಡ. ಆಮೇಲೆ
ಅನ್ಯರಿಗೆ ಅಸಹ್ಯ ಪಡಬೇಡ.
ಯಾರು ಏನಪ್ಪ?
ಅನ್ಯರಿಗೆ ಅಸಹ್ಯ ಪಡಬೇಡ.
ಅನ್ಯರಿಗೆ ಅಸಹ್ಯ. ಎಲ್ಲರಿಗೂ ಕೂಡ ಒಂದೊಂದು ಬಣ್ಣವನ್ನ, ಒಂದೊಂದು ಗಾತ್ರವನ್ನ ಕೊಟ್ಟಿದ್ದಾರೆ, ಗೊತ್ತಾಯ್ತಲ್ಲ? ಒಬ್ಬೊಬ್ರು ಒಂದೊಂದು ರೀತಿ ಇರ್ತೀವಿ. ಓ, ನಾ ಚೆನ್ನಾಗಿದ್ದೀನಿ, ಅವಳು ಚೆನ್ನಾಗಿಲ್ಲ, ನಾ ಉದ್ದಕ್ಕಿದ್ದೀನಿ, ಅವಳು ಕುಳ್ಳಕ್ಕಿದ್ದಾಳೆ, ನಾ ಬೆಳ್ಳಗಿದ್ದೀನಿ, ಅವಳು ಕಪ್ಪಿದ್ದಾರೆ, ಆ ರೀತಿ ಅನ್ಬಾರ್ದು. ಎಲ್ಲರಿಗೂ ಕೂಡ ಅವರದೇ ಆದಂತಹ ಲಕ್ಷಣಗಳಿದೆ ಅಲ್ವಾ? ಈ ಕಪ್ಪು ಅಂದ್ಬಿಟ್ಟು ನೀವು ನೇರಳೆ ಹಣ್ಣು ತಗೊಬನ್ನಿ, ತಿಂದು ನೋಡಿ ಹೇಗಿರುತ್ತೆ? ನೇರಳೆ ಹಣ್ಣು ಹೇಗಿರುತ್ತೆ? ಹೇಗಿರುತ್ತಪ್ಪ? ನೇರಳೆ ಹಣ್ಣು ತಿಂದಿದ್ದೀರಲ್ಲ, ರುಚಿಯಾಗಿರುತ್ತೆ ತಾನೆ? ಕಪ್ಪು ಕಸ್ತೂರಿ ಅಂತ ಕರೀತಾರೆ ಅಲ್ವಾ? ಹಾಗೆ ಯಾರಿಗೂ ಕೂಡ ನಾವು ಅನ್ಯರನ್ನ ಯಾವ ರೀತಿಯೂ ಅಸಹ್ಯ ಪಡಬಾರ್ದು. ಎಲ್ಲರಿಗೂ ಅವರದೇ ಆದ ಲಕ್ಷಣಗಳಿವೆ, ಗೊತ್ತಾಯ್ತಲ್ಲ? ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ನಾನೇನಾದ್ರು ಚೆನ್ನಾಗಿ ಓದ್ತೀನಿ ಅಂದ್ಬಿಟ್ಟು ನನ್ನನ್ನೇ ನಾನು ಬಣ್ಣಿಸ್ಕೊಳ್ಳೋದು ಬೇಡ, ಗೊತ್ತಾಯ್ತಲ್ಲ? ಇದಿರ ಹಳಿಯನ್ನು ಬೇಡ, ಬೇರೆಯವ್ರನ್ನ ಬೈಬೇಡ, ಬೇರೆಯವ್ರನ್ನ ಬೈಬೇಡ ಅನ್ನೋದನ್ನ ಈ ಸಪ್ತ ಸೂತ್ರಗಳ ವಚನವನ್ನ ಬಸವಣ್ಣವರು ಕೊಟ್ಟಿದ್ದಾರೆ. ಈ ವಚನವನ್ನ ಎಲ್ಲಿ ನಮ್ಮ ದೆಹಲಿಯಲ್ಲಿರುವಂತಹ ಏನೋ ಸಂಸತ್ ಇದೆಯಲ್ಲ, ಆ ಗೋಡೆಯ ಮೇಲೆ ಕೂಡ ಅದನ್ನ ಆ ವಚನವನ್ನ ಹಾಕಿದ್ದಾರೆ. ಈ 7 ಸೂತ್ರಗಳಿದೆಯಲ್ಲ, ಆ ಸೂತ್ರಗಳ ವಚನವನ್ನ ಹಾಕಿದ್ದಾರೆ. ಈ 5 ವಚನಗಳನ್ನ ಪುಸ್ತಕದಲ್ಲಿದೆ, ಗೊತ್ತಾಯ್ತಲ್ಲ? ಈ 5 ವಚನಗಳನ್ನ ನೀವು ಮುಂದಿನ ವಾರ ಬರಬೇಕಾದ್ರೆ ಕಲ್ತ್ಕೊಂಡು ಬರ್ಬೇಕಾದ್ರೆ, ಮೊದಲನೇ ವಾರನೇ ನಿಮ್ಗೆ ಜಾಸ್ತಿ ಹೇಳ್ಕೊಟ್ಟು ಬಿಟ್ರೆ ನೀರಿಳಿಯದ ಗಂಟಲೊಳ್, ನೀರಿಳಿಯದ ಗಂಟಲೊಳ್ ಕಡುಬು ತುರುಕಿದಂತೆ, ನೀರೇ ಹೋಯ್ತಲ್ಲ, ಕಡುಬು ತುರುಕಿದ್ರೆ ಆಗುತ್ತಾ? ಆಗೋದಿಲ್ಲ. ಅದಕ್ಕೆ ಇಷ್ಟು ವಚನಗಳು ಸಾಕಲ್ಲ. 5 ವಚನವನ್ನು ಅಭ್ಯಾಸ ಮಾಡಿಕೊಂಡು ಬನ್ನಿ ಮಕ್ಕಳ. ಈಗ ನಮ್ಮ ಗುರುಗಳು ಆಶೀರ್ವಚನವನ್ನು ಹೇಳ್ತಾರೆ.